Guru Purnima. A very good opportunity for the educated brothers and ಸಿಸ್ಟರ್ಸ್ಗೆ Mulbagal ತಾಲೂಕಲ್ಲಿ ನಮ್ಮ ಆದಾಯನವರು ಮಾಡ್ತಾ ಇದ್ದಾರೆ. ಇದು ರಾಜಕೀಯಕ್ಕಲ್ಲ, ಏನು ಉದ್ಯೋಗ ಮಾಡ್ತಾರೆ ಅಂದರೆ ಇದಕ್ಕೆ ಒತ್ತು ಕೊಟ್ಟಿದ್ದು ನಮ್ಮ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರು. ಯಾಕಪ್ಪ ಅಂದರೆ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ಎಮ್ ಎನ್ ಸಿ ಕಂಪನೀಸ್ ಇದೆ, multinational companies, so many companies ಅಲ್ಲಿ MULBAGAL ತಾಲೂಕಲ್ಲೆಲ್ಲ ಕೋಲಾರ ತಾಲೂಕಲ್ಲಿ ಜಾಸ್ತಿ ಇದೆ. ಹಂಗಾಗಿ ಇದೊಂದು ಗೋಲ್ಡನ್ ಆಪರ್ಚುನಿಟಿ ನಮ್ಮ ಎಜುಕೇಟೆಡ್ ಜೆಂಟ್ಲ್ಮೆನ್ಸ್ ಏನು ನಮ್ಮ ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಇದ್ದಾರೆ, ಅಂಥವಾಗ ಅವಕಾಶ ಇದೆ. ಅಂಥವಾಗ ಅವಕಾಶ ಕೊಡುವ ಒಂದು ಉದ್ದೇಶದಲ್ಲಿ ಮಾಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಇದರಲ್ಲಿ there is no ಪ್ರಾ ಕ್ಯಾಸ್ಟ್, ಒಂದೇ ಕ್ಯಾಸ್ಟ್, ಎಜುಕೇಟೆಡ್ ಕ್ಲಾಸ್. ಯಾವ ಜಾತಿಯಲ್ಲಿ ಇದಕ್ಕೆ ಒಂದೇ ಜಾತಿ, ಎಜುಕೇಟೆಡ್ ಜಾತಿ. ಯಾರ ಎಜುಕೇಟೆಡ್ಸ್ ಮಾಡಿ ಅನ್ಎಂಪ್ಲಾಯ್ಮೆಂಟ್ ಆಗಿ ಮನೇಲೆ ಕೂತ್ಕೊಂಡಿದ್ದಾರೆ ಅಂಥವಾಗ ಇದು ಸುವರ್ಣ ಅವಕಾಶ, ಗೋಲ್ಡನ್ ಆಪರ್ಚುನಿಟಿ. ಯಾರ ಕೆಲಸ ಮಾಡ್ಬೇಕಂತ ಅದೊಂದು ಎಜುಕೇಟೆಡ್, ಅನ್ಎಜುಕೇಟೆಡ್ಸು ಮಾಡ್ಬೋದು. ಯಾಕಂದರೆ ಸ್ವೀಪರ್ ಕೆಲಸದಿಂದ I A ಎಸ್ವರೆಗೂ ಇಲ್ಲಿ ಚಾನ್ಸ್ ಇದೆ, ಸ್ವೀಪರ್ಗೂ ಚಾನ್ಸ್ ಇದೆ. ಯಾರ ಉದ್ಯೋಗ ಮಾಡಬೇಕಂತಾರೆ ನಮ್ಮ ಎಸ್ಪೆಷಲಿ ಇದೊಂದು ದ- ದಯವಿಟ್ಟು ನೋಟಿಸ್ ಪಾಯಿಂಟ್, ಇದು ಬಿಲಾಂಗ್ಸ್ ಟು ಓನ್ಲಿ MULBAGAL ತಾಲೂಕಿನವ್ರಿಗೆ ಮಾತ್ರ ನಾವು ಮಾಡ್ತಾ ಇರೋದು. ಆಂಧ್ರದಿಂದ ಬಂದ್ರೂ welcome ಮಾಡ್ತೀವಿ, ಬಟ್ ಫಸ್ಟು ಆದ್ಯತೆ ಕೊಡೋದು ನಮ್ಮ MULBAGAL ತಾಲೂಕಿನವ್ರಿಗೆ. ಆಮೇಲೆ ನೀವು ಒಂದು ಪ್ರಶ್ನೆ ಕೇಳಿ ಸುಕುಮಾರ್ ಅವರು, ಎಲ್ಲರಿಗೂ ಜಾಬ್ ಕೊಡ್ತೀವ ಅಂತ. ಅವ್ರ ಅರ್ಹತೆ ಕೊಟ್ಟು ಅರ್ಹತೆ ಬಗ್ ಕೊಟ್ಟಂಗೆ, ಯಾಕಂದರೆ ನನಗೆ ಕಾರ್ ಗೊತ್ತು, ಕಾರ್ ಡ್ರೈವಿಂಗ್ ಮಾಡಿ ನಮ್ಗೆ ಎಲ್ಲ ಕೊಟ್ಬಿಡ್ತಾರೆ. ನನಗೆ ಗೊತ್ತಿದ್ದರೆ ಮಾತ್ರ ಕಾರ್ ಡ್ರೈವಿಂಗ್ ಕೊಡ್ತಾರೆ. ಡಿಪೆಂಡಿಂಗ್ ಆನ್ their talent, ಅವ್ರಿಗೆ ಏನು ಅರ್ಹತೆ, ವಿದ್ಯಾ ಅರ್ಹತೆ ಇದೆಯಾ, ಏನು ಸ್ಕಿಲ್ ಇದೆ, ಏನು ಸ್ಕಿಲ್ಗೆ ಏನಂತಾರೆ ಅವ್ರ ಅರ್ಹತೆ, ಕೌಶಲ್ಯ, ಅದೇ ಅದಕ್ಕೆ ತಕ್ಕನಂಗೆ ಆ ಕಂಪನಿಯವರು ಸಿ ಇ ಓಸ್ ಬರ್ತಾರೆ. Let them prove their talent in front of the C E Os of the companies. ಅವಾಗ ಏನಾಗುತ್ತೆ, ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಹಂಗಾಗಿ ಇದನ್ನು ರಾಜಕೀಯವಾಗಿ ತಗೊಂಡು ಹೋಗೋದು ಬೇಡ. This is only purely ನಮ್ಮ ತಾಲೂಕು ಹುಡುಗರು ಹುಡುಗಿಯರಿಗೆ. ಆಮೇಲೆ ಎಲ್ಲ ಇವಾಗ ಫಾರ್ ಎಕ್ಸಾಂಪಲು ಅಣ್ಣ ತಮ್ಮಂದಿರು ವಯಸ್ಸಾಗಿ ತರ್ಟಿ ಪ್ಲಸ್ ಆದ್ಮೇಲೆ ಕೆಲಸ ಕೊಡಲ್ಲ ಅಂತ ಅವ್ರಿಗೂ ಇಲ್ಲಿ ಜಾಬ್ ಚಾನ್ಸ್ ಇದೆ. ಡ್ರೈವರ್ ಕೆಲಸದಿಂದ ಸ್ವೀಪರ್ ಕೆಲಸ ಎಲ್ಲದೂ ಅವಕಾಶ ಇದೆ. ಇದನ್ನು ಬಳಸ್ಕೊಳ್ಳಿ, ಉಚಿತವಾಗಿ ಮಾಡ್ತಾ ಇದ್ದೀವಿ. ಇದನ್ನು ನೀವು ಕಂಪ್ಲೀಟ್ ಆಗಿ ಗೂಗಲ್ ಲಿಂಕು ಎಲ್ಲ ಮಾಡ್ತಾರೆ.
ಗೂಗಲ್ ಲಿಂಕ್ ಅಟ್ಲಂಗ ಪೋಸ್ಟ್ ಮಾಡಿ ನಾನು ನಿಮ್ಗೆ ಕೊಡ್ತೀನಿ.
ಗೂಗಲ್ ಲಿಂಕ್ ಇದೆ, ಆನ್ಲೈನಲ್ಲಿ ಮಾಡ್ಕೋಬೋದು. ಊಟದ ವ್ಯವಸ್ಥೆ ಇರ್ತದೆ. ಬಂದೋಗಲ್ಲಿ ಯಾಕೆ ಯಾಕಪ್ಪ ಬಿಫೋರ್ ಅಲ್ಲಲ್ಲ, ಯಾಕೆ ಗೊತ್ತಾ, ಬಿಫೋರ್ ತ್ರೀ ಡೇಸ್ ಬೇಕಂದರೆ depending on the size of the applications ನಾವು ಅರೇಂಜ್ ಮಾಡ್ಕೋಬೇಕು.
ನಿಮ್ಮ ಗ್ರೂಪ್ ಹಾಕ್ಬಿಡಿ ಹಂಗೆ.
ಯಾಕಂದರೆ ನಮಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಸಾವಿರ ಹಾಕೊಂಡಿರ್ತೀವಿ, ಅದು ಎರಡು ಸಾವಿರ ಆಗೋಯ್ತು ಅಂದಕ್ಕೆ ಅದಕ್ಕೆ ತಕ್ಕನಂಗೆ ನಾವು ಪ್ಲ್ಯಾನ್ ಮಾಡ್ತೀವಿ. ಒಂದು ದಿವಸ ಮಾಡ್ಬೇಕಾ, if it is more than two thousand ನಾವು ಸಂಬಂಧಪಟ್ಟ ಅಧಿಕಾರಿ ಕೂತ್ಕೊಂಡು, ಯಾಕಂದರೆ ನಮ್ಮ ಎಮ್ ಎಲ್ ಎ ಅವ್ರದ್ದು ಕೋಲಾರ ಮಂಜುನಾಥ್ ಅವ್ರದ್ದು ಆ ಸಿ ಒಸ್ ಕರ್ಕೊಂಡ್ಬಿಟ್ಟು ಈ ಜನ ಎಷ್ಟು ಜನ ಇಂಟರ್ವ್ಯೂ ಮಾಡಬೇಕಾದ್ರೆ ಎಷ್ಟು ಟೈಮ್ ಬೇಕಾಗುತ್ತೆ, ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅದು ತಕ್ಕದೇ ಅರೇಂಜ್ ಮಾಡಬೇಕು. ಹಂಗಾಗಿ I am requesting once again all my brothers and sisters are educated from MULBAGAL taluk, ಬೇಗ ನೀವು ನಮ್ಗೆ ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ತೀವಿ. So we can know the size of the function. ಹಂಗಾಗಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನಮ್ಮ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ಗೆ ಅಷ್ಟೇ, ಇಲ್ಲಿ ಯಾವ ರಾಜಕೀಯ ಬೇಕಾಗಿಲ್ಲ. ಇದಾದ ಮೇಲೆ ಏನೇನು ಕ್ವಶನ್ ಕೇಳಿದ್ರು ಅವ್ರು ಇದು ಇದು ಇಲ್ಲಿ ಸ್ಟಾಪ್ ಮಾಡಿ. ಇದು ಆಫ್ the record, ಇದು ಆಫ್ the record ಗೌಡ್ರೆ.
MULBAGAL ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ಯೋಗ ಮೇಳವನ್ನ ಒಂದು ಇಪ್ಪತ್ತನೇ ತಾರೀಕು ಫುಲ್ಚಂದ್ ಚೌಲ್ಟ್ರಿಯಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ಆಯೋಜನೆ ಮಾಡಲು ಮುಖ್ಯ ಕಾರಣಕರ್ತರು ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು. ಅವರನ್ನ ಅವ್ರಿಗೆ ಈ ಕಾರ್ಯಕ್ರಮ ಮಾಡಲೇಬೇಕು ಅಂತ ಮಾಡಬೇಕು. ಅದರಿಂದ ಏನ್ ಖರ್ಚು ವೆಚ್ಚಗಳಾಗುತ್ತೋ ನಮ್ಮ MULBAGAL ತಾಲೂಕಿನ ಈ ನಿರುದ್ಯೋಗ ಯುವತಿ ಯುವಕ ಯುವತಿಯರಿಗೆ ಪರ್ಮನೆಂಟ್ ಅಸೆಟ್ ಅಂದ್ರೆ ಅವ್ರಿಗೆ ಒಂದು ಉದ್ಯೋಗ ಇಲ್ದವ್ರಿಗೆ ಒಂದು ಉದ್ಯೋಗ ಕೊಡ್ಸೋದು ಅಂದ್ರೆ ಅಷ್ಟು ಈಜಿ ಕೆಲಸ ಅಲ್ಲ. ಯಾಕಂದ್ರೆ ಇದು ಟೆಂಪ್ರರಿ ಕೆಲಸ ಅಲ್ಲ, ಪರ್ಮನೆಂಟ್ ಆಗಿ ಅವ್ರು ಬದುಕಿರೋರ್ಗು ಅವ್ರ ಮಕ್ಕಳು ಅವ್ರ ತಂದೆ ತಾಯಿ ಮಕ್ಕಳು ಬದುಕಿರೋರ್ಗು ಒಂದು ಕುಟುಂಬನ ಸಾಕುವಂತ ಕೆಲಸ ಮಾಡುವಂತ ಒಂದು ಒಳ್ಳೆ ಉದ್ದೇಶ ಇಟ್ಟುಕೊಂಡು ನಮ್ಮ ಆದಿನಾರಾಯಣ ಅವರು ಈ ಒಂದು ಕೈ ಇದಕ್ಕೆ ಕೈ ಹಾಕಿದ್ದಾರೆ. ಇದು ಒಂದು ಆಗ್ಲೇ ಆಗ್ಲೇ ಆಗುತ್ತೆ ಅಂತ ಎಲ್ರಿಗೂ ದೃಢ ನಂಬಿಕೆನೂ ಇದೆ. ಈ ಒಂದು ಸುವರ್ಣಾವಕಾಶವನ್ನು ನಮ್ಮ ತಾಲೂಕಿನ ಅನೇಕ ನಿರುದ್ಯೋಗ ಯುವಕ ಯುವತಿಯರು, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ ನಮ್ಮ ತಾಲೂಕಲ್ಲಿ. ಯಾಕಂದ್ರೆ ನಮ್ಮ MULBAGAL ತಾಲೂಕಲ್ಲಿ ಯಾವುದೇ ರೀತಿಯಾದಂತಹ ಕೈಗಾರಿಕೆಗಳಿಲ್ಲ, ಯಾವುದು ಫ್ಯಾಕ್ಟರಿಗಳಿಲ್ಲ, ಯಾವುದು ಇಂಥ ನಮ್ಮ ಎಂ ಎನ್ ಸಿ ಕಂಪನಿಗಳು ಕೋಲಾರ ವೇಮಗಲ್ ಇರ್ತಕ್ಕಂಥದ್ದು ನಮ್ಮ MULBAGAL ವ್ಯಾಪ್ತಿಯಲ್ಲಿ ಇಲ್ಲ. ಅದರಿಂದ ನಮ್ಮಲ್ಲಿ ತುಂಬಾ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ. ಆ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರೋರು ಮೇಜರ್ ಆಗಿ ಕೋಲಾರ ತಾಲೂಕು ಮತ್ತೆ ಮಾಲೂರು ತಾಲೂಕು ಅಲ್ಲಿ ಮೇಜರ್ ಆಗಿ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿಂದ ಸುಮಾರು ಒಂದು ಏಳು ಪರ್ಸೆಂಟ್ ಜನನು ನಮ್ಮ ನಮ್ಮ ತಾಲೂಕಿಂದ ಅಲ್ಲಿ ಹೋಗ್ತಾ ಇಲ್ಲ. ಯಾಕಂದ್ರೆ ಹೋಗಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಲ್ಲಿ. ಯಾಕಂದ್ರೆ ಅಲ್ಲಿ ಈ ನಮ್ಮ ತಾಲೂಕಿಂದ ಹೋದ್ರೆ ಅಲ್ಲಿ ಇಂಟ್ರೋ ಸಿ ಹತ್ರ ಡೈರೆಕ್ಟ್ ಆಗಿ ಮಾತಾಡೋರು ಇರೋದಿಲ್ಲ, ಅಲ್ಲಿ ಎಚ್ ಆರ್ ಹತ್ರ ಮಾತಾಡೋರು ಇರೋದಿಲ್ಲ, ಅವ್ರಿಗೆ ಸಿಗ್ತಾ ಇಲ್ಲ, ಅವಕಾಶ ಸಿಗ್ತಾ ಇಲ್ಲ. ಈ ಒಂದು ಇಂಥ ಅವಕಾಶಗಳು ಇಲ್ಲಿ ನಮ್ಮ ತಾಲೂಕಿಗೆ ನಮ್ಮ ಹತ್ರನೇ ಬರ್ತಾ ಇದೆ. ನಮ್ಮ ನಮ್ಮ ಪುಲ್ಚನ್ ಚೌಲ್ಟ್ರಿ ಹತ್ರ ಬಂದು ಅಲ್ಲಿ ಅನೇಕ ಕಂಪನಿಗಳ ಸಿ ಒಗಳು ಎಚ್ ಆರ್ಗಳು ಬಂದು ನಮ್ಮ ತಾಲೂಕು ಒಂದು ಒಂದು ಅವಕಾಶನ ಕಲ್ಸ್ಕೊಡ್ತಾ ಇದ್ದಾರೆ. ಈ ಅವಕಾಶ ಕಲ್ಸ್ಕೊಡ್ತಾ ಇರತ್ತಂತ ಕೈಯ ಕೆಲಸಕ್ಕೆ ಕೈ ಹಾಕಿದಂತ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೂ ಒಳ್ಳೇದಾಗ್ಬೇಕು ಮುಂದಿನ ದಿನಗಳಲ್ಲಿ. ಅದೇ ರೀತಿ ನಮ್ಮ ಆದಿನಾರಾಯಣ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯಾದಲ್ಲಾಗ್ಲಿ ನನ್ನ ಅವರಿಂದ ಆದಂತ ಸಹಕಾರನ ಕೊಡ್ತಾ ಇದ್ದಾರೆ. ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಒಂದು ಕೆಲಸ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕೆಲಸ ಹಮ್ಮಿಕೊಂಡಿರತಕ್ಕಂಥ ಇದು ನಿಮ್ಮ ಮುಖಾಂತರ ಅನೇಕ ನಮ್ಮ ಮೂಲೆ ಮೂಲಕ ನಮ್ಮ ನಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ಎಲ್ಲ ಈ ನಿರುದ್ಯೋಗ ಹಳ್ಳಿ ಹಳ್ಳಿಗೂ ಹೋಗಿ ಒಂದು ಪ್ರಚಾರ ಮಾಡಿ ಈ ಒಂದು ಸುವರ್ಣ ಅವಕಾಶವನ್ನು ಉಪಯೋಗಿಸಿಕೊಂಡು ಅವರ ಒಂದು ಜೀವನ ಶೈಲಿನ ಪರ್ಮನೆಂಟ್ ಆಗಿ ಅವರು ಸ್ಥಿರವಾಗಿ ಸಂಕಲ್ಪ ಸೆಟ್ಲ್ ಆಗ್ಬೇಕು ಅಂತ ಅವರಿಗೆ ನಾನು ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ವತಿಯಿಂದ ಅನೇಕ ನಮ್ಮ ಮುಖಂಡರನ್ನು ಅದರ ಅಲ್ಲಿ ಅವತ್ತು ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಂದ, ಆದಿನಾರಾಯಣ ಅವರಿಂದ, ಎಂ ಎಲ್ ಸಿ ಅನಿಲ್ ಕುಮಾರ್ ಅವರಿಂದ ನಮ್ಮ ಅನೇಕ ಮುಖಂಡರು ಅಲ್ಲೇ ಇದ್ದು ಪ್ರತಿಯೊಬ್ಬರಿಗೂ ಅವರದ್ದು ಅವ್ರದೇ ಆದಂತ ಅವರವರ ಒಂದು ಅವರ ಕೌಶಲ್ಯಕ್ಕೆ ತಕ್ಕಂತೆ ಸ್ಕಿಲ್ ಐದನೇ ತಾರೀಕಿಂದ diploma, S L C, P U C ಅವ್ರಿಗೆ ಅವ್ರ ಯೋಗ್ಯತೆ ತಕ್ಕಂತ ಒಂದು ಉದ್ಯೋಗವನ್ನು ಕಲ್ಪಿಸ್ಕೊಳ್ಳೋಕೆ ನಮ್ಮೆಲ್ಲರ ಸಹಕಾರ ಸಂಪೂರ್ಣವಾಗಿರುತ್ತೆ. ಅದ್ರ ಜೊತೆಗೆ ನಿಮ್ಮ ಸಹಕಾರ ಇರಬೇಕು ಅಂತ ಈ ಸಮಯದಲ್ಲಿ ಬಯಸ್ತೀನಿ.